ನಮಸ್ತೆ ಫ್ರೆಂಡ್ಸ್, ನನ್ನ Brundavana vlogs ಅನ್ನುವಂತಹ ಹೊಸ ಚಾನಲಿಗೆ ಸ್ವಾಗತ. ನಾನು ಹೊಸತಾಗಿ ಈ ಚಾನಲನ್ನು ನಾನು ಆರಂಭಿಸಿದಂಥದ್ದು. ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ. ನಾನಿವತ್ತು ತಿಳಿಯಪಡಿಸುವುದೇನಂತೇಳಿದರೆ, ನಾವು ಯಾವುದೇ ಒಂದು ಕಾರ್ಯಕ್ರಮವನ್ನು ಆರಂಭಿಸುವಾಗ ನಾವು ಗಣಪತಿಯನ್ನು ನಾವು ಸ್ತುತಿಸ್ತೇವೆ ಅಲ್ವಾ? ಅದರಲ್ಲಿ ಬರುವಂತಹ ಒಂದು ಶ್ಲೋಕವನ್ನು ನಾನು ನಿಮಗೆ ಇವತ್ತು ತಿಳಿಯಪಡಿಸ್ತಾ ಇದ್ದೇನೆ. ಅದು ಆ ಶ್ಲೋಕ ಯಾವುದು ಅಂತ ಹೇಳಿದರೆ ನಿಮಗೆ ಗೊತ್ತಿರ್ಬೋದು ಫ್ರೆಂಡ್ಸ್. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ. ಈ ಶ್ಲೋಕವನ್ನು ನಾನು ನಿಮಗೆ ಇವತ್ತು ತಿಳಿಯಪಡಿಸ್ತಿದ್ದೇನೆ. ಈ ಶ್ಲೋಕವನ್ನು ನೀವು ಪ್ರತಿನಿತ್ಯ ನಲವತ್ತೆಂಟು ಬಾರಿ ಕೂಡ ನೀವು ಅದನ್ನು ಜಪಿಸಬಹುದು, ಬೆಳಗ್ಗೆ ಮತ್ತು ಸಂಜೆ, ಅಥವಾ ಬೆಳಗ್ಗೆ ಒಂದು ಬಾರಿ ಜಪಿಸಿದರೂ ಪರವಾಗಿಲ್ಲ. ನಿಮಗೆ ನೀವು ಅಂದುಕೊಂಡಂತಹ ಕಾರ್ಯಗಳು ಯಾವುದೇ ವಿಘ್ನ ಇಲ್ಲದೆ ನಿರ್ವಿಘ್ನವಾಗಿ ನೆರವೇರಲಿಕ್ಕೆ ಈ ಮಂತ್ರ ನಿಮಗೆ ಸಹಾಯ ಮಾಡ್ತದೆ. ಫ್ರೆಂಡ್ಸ್, ನಾನೇನು ತಿಳಿಯಪಡಿಸೋದಂತ ಹೇಳಿದರೆ, ನಾನು ಹೊಸದಾಗಿ ಚಾನಲ್ ಮಾಡಿದಂಥದ್ದು. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. Thank you for watching.